ನಾನಿವತ್ತು ಒಂದು ಅಡ್ಡದಲ್ಲಿದ್ದೀನಿ. ಯಾವುದೋ ಲೋಕಲ್ ಅಡ್ಡ ಮತ್ತು ಇದು ಮಚ್ಚುಲಾಂಗಳ ಅಡ್ಡ ಅಲ್ಲ, ಇದು ನಮ್ಮ ಸಿನಿಮಾ ಅಡ್ಡ.
Lights, camera, action!
Cinema ಅಡ್ಡದಲ್ಲಿ ಈ ಮಚ್ಚುಗಳಿಗೆಲ್ಲ ಏನು ಕೆಲಸ ಅಂತ ಅಂದ್ಕೊಂಡ್ರಾ? ಎಸ್, ಇದು ಬಂದು ಡೂಪ್ಲಿಕೇಟ್ ಮಚ್ಚು. ಅಂದರೆ ಸಿನಿಮಾಗಳಲ್ಲಿ ಸಾಹಸ ದೃಶ್ಯಗಳಿಗೆ, ಆ್ಯಕ್ಷನ್ ಸೀಕ್ವೆನ್ಸ್ಗಳಿಗೆ ಈ ಥರದನ್ನೆಲ್ಲ ಯೂಸ್ ಮಾಡ್ತಾರೆ. ಇದೆಲ್ಲ ಡೂಪ್ಲಿಕೇಟು. ನಾನಿವತ್ತು ಬಂದಿರೋದು ಆರ್ಟ್ ವರ್ಕ್. ಈಗ ನಾವು ಸಿನಿಮಾದಲ್ಲಿ ಏನು ಆರ್ಟ್ ನಡೀತಾ ಇರುತ್ತೆ, ಸ್ಟೇಜು, ಸೆಟ್ಟು, ಸಾಂಗ್ಸು, ಅದೇ ಥರನೇ behind the screen ಇನ್ನೂ ಒಂದು ಆರ್ಟ್ ವರ್ಕ್ ಇದೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಆ್ಯಕ್ಷನ್ ಸೀಕ್ವೆನ್ಸ್ಗಳಿಗೆ ಬೇಕಾದಂತಹ ಈ ಥರದ್ದು ಡೂಪ್ಲಿಕೇಟ್ ಇದನ್ನು ವೆಪನ್ಸ್ನೆಲ್ಲ ಮಾಡುವಂಥ ಒಂದು ಆರ್ಟ್ ಅಡ್ಡ ಇದು. ಸೋಲ್ ಟ್ರೀ ಕ್ರಿಯೇಶನ್ಸ್ ಏನಿದೆ ಇವತ್ತು ಲಗ್ಗೇರಿ ಹತ್ರ ಇಂಥ ಜಾಗದಲ್ಲಿ ನಾನು ಬಂದಿದ್ದೀನಿ. ಕೆಲವೊಂದು ಆರ್ಟಿಫಿಷಿಯಲ್ ವಸ್ತುಗಳನ್ನ ನಾನು ನಿಮ್ಗೆ ತೋರಿಸೋದ್ರ ಮುಖಾಂತರ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ಸ್ ಕೊಡ್ತೀನಿ, ಬನ್ನಿ. ಇದು ನಿಜವಾದ ಕಬ್ಬಿನ ಜಲ್ಲೆ ಅಲ್ಲ, ಇದು ಬಂದು ಒಂದು ಸ್ಪಾನ್ಸ್ ಥರ ಮೆಟೀರಿಯಲ್ಲು. ಕೆಲವೊಂದು ಕೆಮಿಕಲ್ಸ್ನ ಮಿಕ್ಸ್ ಮಾಡಿ ಈ ಥರದ ಲೈಟ್ ಏನಂದರೆ ಏನು ಹೊಡೆದ್ರೂ ಕೂಡ ಏಟಾಗಬಾರ್ದು ಅನ್ನೋ ತರಹ ಇದನ್ನು ಸಾಫ್ಟಾಗಿರೋ ಒಂದು ವಸ್ತುನಲ್ಲಿ ಮಾಡ್ತಾರೆ. ಇದು ಕಬ್ಬಿನ ಜಿಲ್ಲೆಗಳು. ಯಾವುದೋ ಒಂದು ಸಿನಿಮಾಗೆ ಇದು ಕಬ್ಬಿನ ಜಿಲ್ಲೆಗಳು ರೆಡಿಯಾಗಿದೆ. ಹಾಗೆ ಇಲ್ಲಿದೆಯಲ್ಲ ಇದು, ಇದು ನಿಜವಾದ್ದೇ ಅಂತ ಅನ್ನಿಸ್ತಾ ಇದೆ ನನಗೆ, ಆದರೆ ಇದು ನಿಜವಾದ್ದಲ್ಲ ಅಂತ ಹೇಳಿ ಆಮೇಲೆ ಗೊತ್ತಾಯಿತು. ನೋಡಿ, ಇದು ಕೂಡ ಸಾಫ್ಟ್. ಇದನ್ನು ಸಾಫ್ಟ್ ಆಗಿರೋ ಒಂದು ಮೆಟೀರಿಯಲ್ ಅಂದರೆ ಹೊಡೆದ್ರೂ ಕೂಡ ಇದು ಬ್ರೇಕ್ ಆಗೋದಿಲ್ಲ. ಮತ್ತು ಫೈಟ್ ಸೀಕ್ವೆನ್ಸಲ್ಲಿ ಅಂದರೆ ಒಂದು ಬಂಚಿಗೆ ಇಟ್ಕೊಂಡು ಏನು ಹೀರೋ ವಿಲನ್ಗೆ ಈ ಥರ ಹಿಂಗೆ ಹೊಡೆಯುವಂಥದ್ದು, ಫುಲ್ಲು ಒಂದು ಐದಾರು ಎಳ್ಳೀರು ಒಂದು ಆ ಗೊಂಚಲನ್ನ ಇಟ್ಕೊಂಡು ಆ ಸೀಕ್ವೆನ್ಸ್ಗೆ ಇದನ್ನು ಯೂಸ್ ಮಾಡ್ತಾರೆ. ಈ ಒಂದು ಮೋಲ್ಡ್ ಹಾಕಿದ್ಮೇಲೆ ಈ ಥರ ಒಂದು ಕ್ಯಾಪ್ ಆಲ್ರೆಡಿ ಹೊಡೆದಿರೋವಂಥದ್ದು ತೊಗೊಂಡು ಅದಕ್ಕೆ ಹಾಕಿದಾಗ ತುಂಬ ರಿಯಲಿಸ್ಟಿಕ್ ಇದು ಬರುತ್ತೆ. ಸೊ ಹಾಗಾಗಿ ಈ ಥರದ್ದು ಒಂದಷ್ಟು ಆರ್ಟಿಫಿಷಿಯಲ್ ಇದು ಆ ಸಿನಿಮಾದ ಫೈಟ್ಗಳಿಗೆ ಅಂತ ಹೇಳಿ ರೆಡಿ ಆಗುತ್ತೆ. ಇದು ನಿಮಗೆ ಗೊತ್ತಿರುತ್ತೆ ಟೆರಕೋಟಾ ಹೆಂಚು. ಇದು ತುಂಬ ವೆಯ್ಟು ಏನಿಲ್ಲ, ಇದು ಥರ ಇದು ಅಷ್ಟೇ ಸಾಫ್ಟ್ ಆದ ಒಂದು ಮೆಟೀರಿಯಲಲ್ಲಿ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಏನು ಏಟಾಗಲ್ಲ. ಆ್ಯಂಡ್ ಈ ಹೆಂಚನ್ನು ನೋಡೋದಕ್ಕೂ ಕೂಡ ಎಡ್ಜಸ್ ಹಾಗೆ ಇರುತ್ತೆ, ಒರಿಜಿನಲ್ ಥರ ಇರುತ್ತೆ. ಬಟ್ ಇದೆಲ್ಲ ಮಾಡೋದಕ್ಕೆ ತುಂಬ ಶ್ರಮ ಆಗುತ್ತೆ. ಇದು ಸಿನಿಮಾಗಳಿಗೆ ಮಾತ್ರ ಈ ಥರದ್ದು ರೆಡಿ ಆಗುವಂಥದ್ದು. ಸೊ ಈ ಥರದ್ದನ್ನು ಸಿನಿಮಾಗಳಲ್ಲಿ ಯೂಸ್ ಮಾಡ್ಬೋದು. ಇದೇನಂತ ವೆಯ್ಟ್ ಏನಿಲ್ಲ ನೋಡಿ, ಜಸ್ಟ್ ಇಷ್ಟೇ ಇರೋದು. ಎರಡು ಬೆಳ್ಳಲ್ಲಿ ಹಿಡಿಬೋದು, ಎರಡು ಬೆಳ್ಳಲ್ಲಿ ಹಿಡಿಬೋದು. ಇದು ಆಮೇಲೆ ನುಗ್ಗೆ ಗಿಡದಲ್ಲಿ ಮಾಡುವಂಥದ್ದು. ಇದು ಏನಂತ ಹೇಳಿದ್ರೆ, ಇದು ನುಗ್ಗೆ ಗಿಡದ ಇದು ಬೊಂಬುಗಳಿದು. ಇದರಲ್ಲಿ ಹೊಡೆದಾಗ ಜೋರಾಗಿ ಅದೇ ಇದನ್ನೆಲ್ಲ ತೆಗೆದು ಇದು ಸೀಳುತ್ತೆ. ಸೀಳಿದಾಗ ಇದು ಬ್ರೇಕ್ ಆಗ್ತಾ ಹೋಗುತ್ತೆ ಒಂದಷ್ಟು. ಇದನ್ನು ಕೂಡ ಸಿನಿಮಾದಲ್ಲಿ ಹೀರೋ ಬಲವಾದ ಏಟು ಬಿತ್ತು ಅನ್ನೋ ಥರ ತೋರಿಸ್ತಾರೆ. ಸೊ ಇದು ಸ್ಟಂಟ್ಸಲ್ಲಿ ತುಂಬಾನೇ ಯೂಸ್ ಮಾಡುವಂಥ ಸಾಮಾನ್ಯ ಇದೊಂದು ಪ್ರಾಪರ್ಟಿ ಇದು. ಇದನ್ನು ಕೂಡ ಇಲ್ಲಿ ಮಾಡ್ತಾರೆ. ಇದು ನೋಡಿ, ಇದು ನಿಮಗೆ ಗೊತ್ತಿದೆ, ಇದು ವೆಸ್ಟರ್ನ್ ಸ್ಟೈಲ್ ಪಿಕಾಸಿ ಥರ ಇದು. ಇದು ಏನಂತ ಮೆಟಲ್ದೇನಲ್ಲ, ಇದು ಕೂಡ ಅಷ್ಟೇ ನೋಡಿ, ಕಬ್ಬಿಣದ ಸೌಂಡ್ ಅಲ್ಲ, ಇದು ಬಂದ್ಬಿಟ್ಟು ಒಂಥರ ರಬ್ಬರ್ ಮೆಟೀರಿಯಲಲ್ಲಿ ಮಾಡುವಂಥದ್ದು. ಇದು ಅಷ್ಟೇ, ಇದರಲ್ಲೂ ಕೂಡ ಹೊಡೆದಾಗ ಬಲವಾಗಿ ಏಟ್ ಬಿತ್ತು ಅನ್ನೋ ಥರ ಪಿಕ್ಚರೈಸೇಷನ್ ಮಾಡ್ತಾರೆ. ಆದರೆ ಇದು ಡೂಪ್ಲಿಕೇಟ್. ಟ್ರಾನ್ಸ್ಫಾರ್ಮರು ಇದು ಒಂದು ರಬ್ಬರ್ ಅಂತಹ ಮೆಟೀರಿಯಲ್, ಲೈಟ್ ಮೆಟೀರಿಯಲಲ್ಲಿ ಮಾಡಿದ್ದು. ಇದನ್ನು ಕೂಡ ಒಂದೇ ಕೈನಲ್ಲಿ ಎತ್ಬೋದು. ಉದಾಹರಣೆಗೆ ನೋಡಿ ಹೀಗಿದೆ. ಸೊ ಈಗ ಶ್ರೀಕೃಷ್ಣ ಬೆಟ್ಟ ಎತ್ತದಂಗೆ, ಓ ನೋಡಿ ಇಷ್ಟು ಈಸಿ ಇದೆ. ಇದು ನೋಡಿ, ಇದು ಜೆ ಸಿ ಬಿನಲ್ಲಿ ಬಳಸುವಂಥದ್ದು. ಹಾಂ, ಇದು ಏನು ಜೆ ಸಿ ಬಿನ ಹೀರೋ ಈಗ ಒಂದೇ ಕೈನಲ್ಲಿ ಹಾಕಿ ತಳ್ಬಿಡೋವಂಥದ್ದೆಲ್ಲ ಇರುತ್ತಲ್ಲ, ಇದು ರಬ್ಬರ್ ಮೆಟೀರಿಯಲ್ಲು. ಹಾಗಾಗಿ ನೆಕ್ಸ್ಟು ಬನ್ನಿ, ಇನ್ನೂ ಒಳಗಡೆ ಏನೇನಿದೆ ಅಂತ ನೋಡೋಣ. ಹೀಗೆ ಆರ್ಟ್ ವರ್ಕ್ ನಡೆಯುವಂಥ ಜಾಗ ಯಾವಾಗಲೂ ಕೂಡ ಈ ಥರನೇ ಇರುತ್ತೆ, ತುಂಬ ಅರೇಂಜ್ಮೆಂಟ್ ಅಂತ ಏನಿರೋದಿಲ್ಲ. ಒಳಗಡೆ ಬಂದಾಗ ಇವೆಲ್ಲ ಮೋಲ್ಡ್ಸ್, ಇದು ಇದೆಲ್ಲ ಮೋಲ್ಡ್ಸ್ ಅಂತ ಹೇಳ್ತಾರೆ. ಹಾಂ, ಈ ಒಂದು ಸ್ವಲ್ಪ ಸ್ಟ್ರಾಂಗ್ ಮೆಟೀರಿಯಲ್ ಒಳಗಡೆ ಒಂದಷ್ಟು ಏನೋ ಕೆಮಿಕಲ್ ಹಾಕಿ ಒಂದು ಮೋಲ್ಡ್ ಅಂತ ಮಾಡ್ಕೊಳ್ತಾರೆ. ಕೊನೆಗೆ ಇದು ಬಿಚ್ಚಿದ ಮೇಲೆ ಒಂದು ಔಟ್ಪುಟ್ ಆಚೆ ಬರುತ್ತೆ. ಆ್ಯಂಡ್ ಇದು ನಿಮಗೆ ಗೊತ್ತಿದೆ, ನೋಡ್ತಾ ಇದ್ದಂಗೆ ಇದು ಒರಿಜಿನಲ್ಲೇ, ಇದು ಒರಿಜಿನಲ್. ಆ್ಯಂಡ್ ಇದೆಲ್ಲ ಮೋಲ್ಡ್ಸೇನೆ. ಇದನ್ನು ಓಪನ್ ಮಾಡಿದಾಗ ಅವ್ರು ಏನು ಮೋಲ್ಡ್ ಹಾಕಿರ್ತಾರೆ ಒಳಗಡೆ ಅದು ಬರುತ್ತೆ. ಇಲ್ಲಿ ನಿಮಗೆ ಇನ್ನೊಂದು ತೋರಿಸ್ತೀನಿ. ಓ, ಇಲ್ಲಿ ಬ್ಯಾಟ್ ಇದೆ. ಇದೆಲ್ಲ ಇನ್ನೂ ಫಿನಿಶಿಂಗ್ ಆಗಬೇಕು, ಮೋಲ್ಡ್ ಹಾಕಿರೋವಂಥದ್ದು. ಇದೆಲ್ಲ ಇನ್ನೂ ಆಚೆ ಕಡೆ ಇದೆ. ಇದು ನೋಡಿ, ಹ್ಞೂ ಹೀಗಿರುತ್ತೆ. ಸೊ ಬೇಸ್ಬಾಲ್ ನೀವು ಯುವ ಸಿನಿಮಾ ನೋಡಿರ್ಬೋದು, ಹೀರೋ ಪರ್ಚೇಸ್ ಮಾಡ್ಕೊಂಡೋಗಿ ಒಂದಷ್ಟು ಜನ ಪುಂಡ ಪೋಖ್ರಿಗಳಿಗೆ ಹೊಡೆಯುವಂಥದ್ದು ಈ ಥರದ್ದೇ ಅದೊಂದು ಮೆಟೀರಿಯಲ್ಲು. ಇದು ಅಷ್ಟೇ ಸಾಫ್ಟ್ ಆಗಿರುತ್ತೆ, ಅಂದರೆ ಲೈಕ್ ಎ ಥರ್ಮೋಕೋಲ್. ಇದು ಹಾಕಿ ಬ್ಯಾಟು. ಇದು ನಿಮ್ಗೆ ವುಡ್ ಥರ ಕಾಣ್ತಾ ಇದೆ, ಇದು ವುಡ್ಡಲ್ಲ ನೋಡಿ.
ಆ್ಯಂಡ್ ಇಂಪಾರ್ಟೆಂಟ್ಲಿ ಕ್ರಿಕೆಟ್ ಅಂದರೆ ಎಲ್ರಿಗೂ ಇಷ್ಟ ಇರುತ್ತೆ. ಸೊ ಆ ಕ್ರಿಕೆಟ್ ವಿಕೆಟ್ನ ಒಂದು ಸತಿ ತೋರಿಸ್ಬಿಡೋಣ ನೋಡಿ. ಹಾಂ ನೋಡಿ ಹಿಂಗಿರುತ್ತೆ ನೋಡಿ, ಏನಿಲ್ಲ ಇದರಲ್ಲಿ ವೆಯ್ಟು. ಇದರಲ್ಲೂ ಕೂಡ ಹೊಡೆದ್ರೆ ಏನೂ ಆಗೋದಿಲ್ಲ. ಆದರೆ ಸಿನಿಮಾದಲ್ಲಿ ಎಲ್ಲ ಆಯಿತು ಅಂತ ಏನಾಗದೆ ಇದ್ರೂ ತೋರಿಸ್ತೀವಿ, ಅದಕ್ಕೆ ಸಿನಿಮಾ ಅಂತ ಹೇಳ್ತಾರೆ. ಸೊ ನೋಡಿ ಇಷ್ಟು ದೊಡ್ಡ ಟಯರು. ಈ ಟಯರ್ ಯಾವ್ದು ಹೇಳಿ? ಇದು ಎಮ್ ಆರ್ ಎಫ್ ಟಯರ್ ನೋಡಿ. ಇದು ವುಡ್ ಶೇಪಲ್ಲಿ ಬಂದಿದೆ. ಇದಕ್ಕೆ ಆಮೇಲೆ ಸ್ವಲ್ಪ ಒಂದಷ್ಟು ಪೇಂಟಿಂಗ್ ಶೇಡ್ಸ್ ಎಲ್ಲ ಮಾಡಿದ್ಮೇಲೆ ಇದು ನಿಜವಾದ ಕತ್ತಿ ಥರ ಕಾಣಿಸುತ್ತೆ. ಕುಡ್ಲು ಇದು ಕೂಡ ಅಷ್ಟೇ ವುಡನ್ ಇದು. ಹ್ಞೂ ಈಗ ಹೇಳ್ತೀರಾ ಈ ಥರದ್ದೆಲ್ಲ ಎಷ್ಟು ನೋಡಿದ್ದೀನಿ ಸಿನಿಮಾಗಳಲ್ಲಿ ಅಂತ, ಯಾಕಂದರೆ ನಿಮ್ಗೆ ಅನ್ನಿಸ್ತಾ ಇದೆ ಎಲ್ಲಿ ಹೆಂಗೆ ರೆಡಿ ಆಗುತ್ತೆ ಅಂತೇಳಿ. ಸೊ ಹಾಗೇನೆ ವಿಷಯ ಒಂದು ಸತಿ ಗೊತ್ತಾದ್ಮೇಲೆ ತುಂಬ ಕಾಮಿಡಿ ಅಂತ ಅನ್ಸುತ್ತೆ, ಆದರೆ ಸಿನಿಮಾ ನೋಡ್ಬೇಕಾದ್ರೆ ಸೀರಿಯಸ್ ಅಂತ ಅನ್ಸುತ್ತೆ. ಆದರೆ ಸಿನಿಮಾ ನೋಡ್ಬೇಕಾದ್ರೆ ನೆಕ್ಸ್ಟ್ ನೀವು ಈ ಥರದ ಡೂಪ್ಲಿಕೇಟ್ನ ತಲೆಗೆ ಹಾಕೊಳ್ಳದೆ ಸಿನಿಮಾನ ಸಿನಿಮಾ ಥರನೇ ನೋಡಿ. ಯಾಕಂತ ಹೇಳಿದ್ರೆ ಅದ್ರ ಹಿಂದಗಡೆ ಒಂದು ಶ್ರಮ ಇರುತ್ತೆ. ಇಷ್ಟೆಲ್ಲ ಮಾಡೋದು ನಿಮಗೆ ನೈಜತೆ ಕಾಣಿಸ್ಬೇಕು ಅಂತ ಹೇಳಿ. ಹಾಗಾಗಿ ನೈಜತೆಯ ವಸ್ತುಗಳನ್ನ ತಗೊಂಡು ಆ ಎಲ್ಲೂ ಕೂಡ ಕಂಪೋಸ್ ಮಾಡೋದಕ್ಕಾಗಲ್ಲ, ರಿಸ್ಕ್ಗಳೆಲ್ಲ ಕಮ್ಮಿ ಆಗಬೇಕು, ನಿಮಗೆ ಸಿನಿಮಾ ಚೆನ್ನಾಗಿ ಕಾಣಿಸ್ಬೇಕು ಆ್ಯಕ್ಷನ್ ಅಂತ ಹೇಳಿದ್ರೆ ಈ ಥರ ವಸ್ತುಗಳನ್ನ ಉಪಯೋಗಿಸ್ತಾರೆ. ಸಿನಿಮಾದಲ್ಲಿ ನೋಡೋ ಅಡುಗೆ ಸಿಲಿಂಡರು ಹೇಗಿರುತ್ತೆ ಅಂತ ನಿಮಗೆ ಗೊತ್ತು, ಆದರೆ ಅದಕ್ಕೆ ಮುಂಚೆ ಹೇಗಿರುತ್ತೆ ಅನ್ನೋದು ನೋಡಿ ಈ ಸ್ಟೇಜಲ್ಲಿ ಇರುತ್ತೆ, ಈ ಸ್ಟೇಜಲ್ಲಿ ಇರುತ್ತೆ. ಇದು ಸಿನಿಮಾಗೆ ಬೇಕು ಅಂದಾಗ ಮತ್ತೆ ಇನ್ನೊಂದು ಒರಿಜಿನಲ್ ರೂಪ ತಗೊಳುತ್ತೆ, ಅದು ಇಲ್ಲಿದೆ. ಓ ಇದು ಒರಿಜಿನಲ್ಲು ಥರ, ಒರಿಜಿನಲ್ ಅಲ್ಲ ಥರ, ಆಯ್ತಾ? ಸೊ ಇದರಿಂದ ಹೀರೋ ಏನು ಎರಡು ಬೆಳಲ್ಲಿ, ಒಂದು ಬೆಳಲ್ಲಿ, ಮೂರು ಬೆಳಲ್ಲಿ ಹಿಂಗೆತ್ತು ಹಿಂಗೆ ಹೊಡೆಯೋದು. ಸೊ ಆ ಹೀರೋ ಮಾಡೋ ಎಲ್ಲ ಆ್ಯಕ್ಷನ್ಗಳ ಹಿಂದೆ ಒಬ್ಬ ಆರ್ಟ್ ಡೈರೆಕ್ಟರ್ ಶ್ರಮನೂ ಕೂಡ ಇರುತ್ತೆ. ಅದಕ್ಕೆ ನೋಡಿ ನೈಜತೆ ಕಾಣಿಸುತ್ತೆ. ನೀವು ಹೊಡೆಯೋ ಕ್ಲ್ಯಾಪು ವಿಷಲ್ಲು ಹೀರೋಗಷ್ಟೇ ಅಲ್ಲ, ಅದ್ರ ಹಿಂದಗಡೆ ಹೀರೋ ಒಬ್ಬ ಆರ್ಟ್ ಡೈರೆಕ್ಟರ್ಗೂ ಕೂಡ. ಸೊ ಅಂಥ ಒಂದು ಆರ್ಟ್ ಡೈರೆಕ್ಟರ್ಗೆ ನಾವು ಸದಾ ಒಂದು ಹ್ಯಾಟ್ಸ್ ಆಫ್ನ ಹೇಳ್ತಾ, ಈ ಎಲ್ಲ ಮೆಟೀರಿಯಲ್ ಹಿಂದೆ ಅವ್ರು ಎಷ್ಟು ಶ್ರಮಗಳಿದೆ ಅಂತೇಳಿ ಇದನ್ನ ನೀವು ಕಾಮನ್ ಆಗಿ ನೋಡಿರ್ತೀರ. ಎಲ್ಲ ತುಂಬ ಸುಲಭವಾಗಿ ಎತ್ತಾ ಇದ್ದೀನಿ ನೋಡಿ, ಹಿಂಗಿರುತ್ತೆ. ಆ್ಯಂಡ್ ಇದು ಕೂಡ ಅಷ್ಟೇ ಹೆಲ್ಮೆಟ್, ವೆಯ್ಟ್ಲೆಸ್ ಹೆಲ್ಮೆಟ್ ಇದು. ಆ್ಯಂಡ್ ಇದು ಈಗಾಗಲೇ ನಿಮ್ಗೆ ಗೊತ್ತಾಗಿದೆ, ಇದು ಕೂಡ ರಬ್ಬರ್ ಅಂತೇಳಿ, ಇದರಿಂದ ಏನೂ ಆಗಲ್ಲ ಅಂತ. ಆ್ಯಂಡ್ ವುಡ್ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದಕ್ಕೆ ಕಲೆ ಅಂತ ಹೇಳುವಂಥದ್ದು. ಇದು ಸಿನಿಮಾದಲ್ಲಿ ಮಾತ್ರ ಈ ಥರ ಸಾಧ್ಯ ಆಗುವಂಥದ್ದು. ಆ್ಯಂಡ್ ಸ್ಕಲ್ಗಳು ಸೊ ಹಿಂಗಿದೆ.
ಇದು ಎರಡು ಕೆ ಜಿ ಬೆಟ್ಟು ಆಯಿತಾ ನೋಡಿ. ಸೊ ಇದೆಲ್ಲ ಏನೇ ಎಷ್ಟು ಸಾವಾಗುತ್ತೆ ಇದರಲ್ಲಿ. ಹಾಂ, ಇರುವೆನ ಮಾತ್ರ ಸಾಯಿಸ್ಬೋದು, ಇಲ್ಲ ಇರುವೆನೂ ಸಾಯಿಸೋಕ್ಕಾಗಲ್ಲ ಅನ್ಸುತ್ತೆ ಇದರಲ್ಲಿ. ಅರ್ರ, ಈ ವೆಯ್ಟು ನೀವು ನೋಡಿದ್ದೀರಾ ನೋಡಿ, ಇದು ಹಿಂಗೆ ಎತ್ತೋ ಅಂಥದ್ದು, ಬಟ್ ಏನಿಲ್ಲ ನೋಡಿ. ಹ್ಞೂ ಅಷ್ಟೇ. ಇವೆಲ್ಲ ಪಾಟ್ಗಳು ಪಾಟ್ಗಳು ಬ್ರೇಕ್ ಆಗೋದು ನೋಡಿದ್ದೀರಾ ಸಿನಿಮಾದಲ್ಲಿ, ಸಿಮೆಂಟ್ ಪಾಟ್ಗಳು. ಏನೆಲ್ಲ ಎಡ್ಗೆ ಕೆಲಸ ರೀ, ಏನಂತ ವೆಯ್ಟ್ ಇರೋದಿಲ್ಲ ನೋಡ್ರಿ ನೋಡ್ರಿ ನೋಡಿ. ಇದು ಅಷ್ಟೇ ವೆಯ್ಟ್ಲೆಸ್. ಇದು ಸಾಮಾನ್ಯವಾಗಿ ಇದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇಟ್ಟಿಗೆ ಅಂತ ಹೇಳಿ. ಇದನ್ನು ಕೂಡ ಅಷ್ಟೇ ಆ್ಯಕ್ಷನ್ ಸೀಕ್ವೆನ್ಸ್ಗಳಿಗೆ ಇದು ತುಂಬ ಯೂಸ್ ಆಗುವಂಥದ್ದು. ಇದು ಅಷ್ಟೇ ಸಾಫ್ಟ್ ಒಂದು ಒಂದು ಲೈಕ್ ಥರ್ಮೋಕೋಲ್ ಅಷ್ಟು ವೆಯ್ಟು ಮತ್ತು ಈ ಇದ್ರನ್ನಲ್ಲೇ ಮಾಡಿರುವಂಥದ್ದು ಕೆಮಿಕಲ್ನಲ್ಲೇ. ಇದು ಕೂಡ ಅಷ್ಟೇ ಡೂಪ್ಲಿಕೇಟ್ ಆಗಿರುತ್ತೆ. ಇದು ಅಷ್ಟೇ, ಇದು ರಬ್ಬರ್ ಮೆಟೀರಿಯಲ್ಲು. ಇದೆಲ್ಲ ಇಲ್ಲಿ ಒಂದು ಸ್ಟುಡಿಯೋ ಇದೆ, ನಾನು ಆಗಲೇ ಹೇಳಿದೆ, Mallikarjun ಅಂತ ಹೇಳಿ ಇಲ್ಲಿನ ಆರ್ಟ್ ಡೈರೆಕ್ಟರ್ ಅವರ ಹೆಸರು. ಸೊ ನಾನು ಅವರ ನಂಬರ್ ಕೂಡ ಕೊಟ್ಟಿರ್ತೀನಿ. ಸಿನಿಮಾದ ದೃಶ್ಯಗಳಿಗೆ ನಿಮಗೆ ಈ ಥರದ್ದೆಲ್ಲ ವಸ್ತುಗಳು ಬೇಕು ಅಂತಿದ್ದಾಗ ನೀವು ಅವ್ರನ್ನ ಭೇಟಿ ಮಾಡ್ಬೋದು, ನಮ್ಗೆ ಇಂಥದ್ದು ಬೇಕು ಅಂತ ಕೇಳ್ಬೋದು. ಯಾಕಂದರೆ ಡೈರೆಕ್ಟಾಗಿ ನಿಮಗೆ ಅವ್ರ ಕಡೆಯಿಂದ ತುಂಬ ಒಳ್ಳೇದು. ನಿಮ್ದು ಏನೇ ಕಾನ್ಸೆಪ್ಟ್ ಇದ್ರು, ಏನೇ ಡೂಪ್ಲಿಕೇಟೈಸ್ ಮಾಡಬೇಕು ಅಂತಿದ್ರು ಕೂಡ ಅವರು ಮಾಡಿಕೊಡ್ತಾರೆ. ಸೊ ಹಾಗಾಗಿ ಅವರ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮಗೆ ಇದರ ಅಗತ್ಯ ಇದ್ದಾಗ ಯಾವುದೇ ಶಾರ್ಟ್ ಫಿಲಿಮ್ಸ್ ಆಗ್ಬೋದು ಅಥವಾ ಶೂಟಿಂಗ್ ಆಗ್ಬೋದು, ಈ ಥರದ್ದು ವಸ್ತುಗಳು ಬೇಕು ಅಂತಿದ್ದಾಗ ನಾನು ಕೊಟ್ಟಿರೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿ Mallikarjun ಅವ್ರಿಗೆ ನೀವು ಭೇಟಿ ಆದರೆ ಇದೆಲ್ಲ ಕೂಡ ನಿಮಗೆ ಪ್ರೊವೈಡ್ ಮಾಡ್ತಾರೆ.